Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ನೀವು ಯಾವ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ಅವ್ರ ಮನಸ್ಸಲ್ಲಿ ಏನಿದೆ? Universe, please guide me. ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದೆ. ನೀವು ಅವ್ರನ್ನ ಇಮೋಷನಲ್ ಆಗಿ ತುಂಬ ಡಿಪೆಂಡ್ ಆಗಿದ್ದೀರಾ. ನಿಮ್ಮ ಮನಸ್ಸಲ್ಲಿ ಅವ್ರಿಗೊಂದು ಸ್ಪೆಷಲ್ ಜಾಗ ಇದೆ. ನಿಮ್ಮ ಮಾತಲ್ಲಿ ಹೇಳೋದಾದರೆ ಅವರು ನಿಮಗೆ ಫ್ರೆಂಡ್ಗಿಂತ ಹೆಚ್ಚು. ಎಲ್ಲಿ ಹೋದರೂ ಅವ್ರ ನೆನಪಿರುತ್ತೆ ನಿಮಗೆ. ಜೀವನ ಪೂರ್ತಿ ಆ ವ್ಯಕ್ತಿ ಜೊತೆ ಇರಬೇಕು ಆ ಥರ ಅನ್ನಿಸುತ್ತೆ ನಿಮಗೆ. ಕೆಲವ್ರಿಗೆ ಇಲ್ಲಿ ಕಾರ್ಮಿಕ್ ಎನರ್ಜಿ ಇದೆ. ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿಯಿಂದ ತುಂಬ ಕಲ್ತಿದ್ದೀರಾ. He or she is a very good teacher for you. ಅವ್ರ ಫ್ರೆಂಡ್ಶಿಪ್ ಆದಾಗಿಂದ ನಿಮ್ಮಲ್ಲಿ ತುಂಬ ಚೇಂಜಸ್ ಇದೆ, ಟ್ರಾನ್ಸ್ಫಾರ್ಮೇಷನ್ ಇದೆ. ಅದು ಅವರನ್ನು ಇಂಪ್ರೆಸ್ ಮಾಡೋಕ್ಕೂ ಇರ್ಬೋದು. ಡ್ರೆಸ್ ಸೆನ್ಸ್, ಮಾತುಕತೆ ಎಲ್ಲದರಲ್ಲೂ ಬದಲಾವಣೆ ಇದೆ. ಆ ವ್ಯಕ್ತಿ ನೆನಪಾದಾಗ ನಿಮ್ಮ ಮನಸ್ಸು ಪಕ್ಷಿ ಥರ ಹಾರಾಡುತ್ತೆ. ಅವ್ರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇದ್ದೀರಾ. ಆದರೆ ಆ ವ್ಯಕ್ತಿ ಮನಸ್ಸು ನೀವು ಅಂದ್ಕೊಂಡ ಹಾಗಿಲ್ಲ. ನಿಮ್ಮ ಜೊತೆ ಫ್ರೆಂಡ್ಲಿ ಆಗಿದ್ದಾರೆ ಅಂದರೆ ನೆಕ್ಸ್ಟ್ ಲೆವೆಲ್, ಭಾವನಾತ್ಮಕವಾಗಿ ಕನೆಕ್ಟ್ ಆಗಿಲ್ಲ, ಅಕ್ಸೆಪ್ಟೆನ್ಸ್ ಪ್ರಾಬ್ಲಮ್ ಕಾಣ್ತಾ ಇದೆ, ಸ್ಟ್ಯಾಗ್ನೆಂಟ್ ಎನರ್ಜಿ. ನಿಮ್ಮನ್ನು ಅವರೊಂದು ಜೀವನ ಸಂಗಾತಿಯಾಗಿ ನೋಡ್ತಾ ಇಲ್ಲ. ನಿಮ್ಮ ಜೊತೆ ಮುಂದೆ ಜೀವನ ಮಾಡಬೇಕು ಅನ್ನೋ ಒಂದು ಅಟ್ಯಾಚ್ಮೆಂಟ್ ಇಲ್ಲ ಅವ್ರಿಗೆ. ಅವರಲ್ಲಿ ಏನೋ ಒಂದು ಇಮೋಷ್ನಲ್ ಬ್ಯಾಗೇಜ್, ಕಾರ್ಮಿಕ್ ಬ್ಯಾಗೇಜ್ ಆ ಥರ ಕಾಣ್ತಾ ಇದೆ. ಪರ್ಸನಲ್ ಚಾಲೆಂಜಸ್ ಇದೆ, ಅಥವಾ ಹಿಂದಿನ ಕಹಿ ನೆನಪುಗಳು.
ನಿಮ್ಮನ್ನ ಕಂಡ್ರೆ ತುಂಬ ಇಷ್ಟ ಇದೆ, ಆದರೆ ಕಮಿಟ್ಮೆಂಟ್ ಇಷ್ಟ ಇಲ್ಲ. ಇಮೋಷನಲ್ ಆಗಿ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ, ಆದರೆ ಒಳ್ಳೆ ಫ್ರೆಂಡ್ಶಿಪ್ ಇದೆ. ನಿಮ್ಮನ್ನು ಅವರೊಂದು ಸ್ಪೆಷಲ್ ಫ್ರೆಂಡ್ ಆ ಥರ ಅಂದ್ಕೊಂಡಿದ್ದಾರೆ. ಯಾರ ಹತ್ರನಾದ್ರೂ ಏನಾದರೂ ಹೇಳ್ಕೋಬೇಕು ಅಂದರೆ ಅವರು ನಿಮ್ಮನ್ನೇ ಹುಡ್ಕೋದು. ನಿಮಗೆ ಆ ವ್ಯಕ್ತಿ ಬಗ್ಗೆ ತುಂಬ ಕನ್ಫ್ಯೂಷನ್ ಇದೆ. ಇದು ನಿಮ್ಮ ವರ್ಕ್ ಎಫಿಷಿಯನ್ಸಿಗೂ ಎಫೆಕ್ಟ್ ಆಗ್ತಾ ಇದೆ. ಸರಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಯಾವುದ್ರಲ್ಲೂ ಕಾನ್ಸಂಟ್ರೇಷನ್ ಇಲ್ಲ. ಆ ವ್ಯಕ್ತಿಯಿಂದ ಕ್ಲಾರಿಟಿ ಬೇಕು ಆ ಥರ ಅನ್ನಿಸ್ತಾ ಇದೆ ನಿಮಗೆ. ಕೇಳಬೇಕು ಅನ್ನೋ ಒಂದು ಮನಸ್ಸಿದೆ. ನೀವೊಂದು ತುಂಬ ಸೆಲ್ಫ್ ರೆಸ್ಪೆಕ್ಟ್ ಇರುವಂಥ ವ್ಯಕ್ತಿ, ಆದರೆ ಅವರು ಲಾಜಿಕ್ ಆಗಿ ಥಿಂಕ್ ಮಾಡುವಂಥ ಪರ್ಸನ್. ಜೀವನದಲ್ಲಿ ಸಾಕಷ್ಟು ಪಾಠ ಕಲ್ತಿದ್ದಾರೆ, ಎಲ್ಲ ಹೇಳ್ಕೋತಾರೆ, ನೀವು ಇಷ್ಟ ಅಂತಾನೂ ಹೇಳ್ತಾರೆ, ಆದರೆ ಕಮಿಟ್ ಆಗ್ತಾ ಇಲ್ಲ. ಇದು ನಿಮಗೆ ಸಿಟ್ಟು ಬರ್ಸುತ್ತೆ. ಈಗೀಗ ನಿಮಗೆ ಪೇಷನ್ಸು ಹೋಗಿದೆ. ಎಷ್ಟು ದಿನ ಅಂತ ಕಾಯೋದು? ಆದರೆ ಮನಸ್ಸು ಕೇಳ್ತಾ ಇಲ್ಲ. ಒಂದಲ್ಲ ಒಂದಿನ ಖಂಡಿತ ಒಪ್ಕೋತಾರೆ ಅನ್ನೋ ಒಂದು ಮನಸ್ಸಿದೆ ನಿಮಗೆ. ಏನೋ ಪಾಸಿಟಿವಿಟಿ ಇದೆ, ಏನೋ ಅನ್ನಿಸ್ತಾ ಇದೆ ನಿಮಗೆ. ಇದೆಲ್ಲ ಮುಂದೆ ಸರಿಯಾಗುತ್ತೆ ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಇಲ್ಲಿ ಗ್ರೋತ್ ರೇಟ್ ಸ್ಲೋ ಆಗಿದೆ, ಲೋ ಕಾನ್ಫಿಡೆನ್ಸ್ ಇದೆ. ಅಂದರೆ ಆ ವ್ಯಕ್ತಿ ಎಲ್ಲದರಲ್ಲೂ ಫಾಸ್ಟಾಗಿ ಡಿಸಿಷನ್ ತಗೊಳ್ಳುವಂಥ ವ್ಯಕ್ತಿ ನಿಮ್ಮ ಜೊತೆ ಏನು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ. ಆ ವಿಷಯ ಬಂದಾಗ ಎಸ್ಕೇಪಿಸಮ್ ಅಂದರೆ ಹಾರಕೆ ಉತ್ತರ ಕೊಡೋದು, ಸ್ವಲ್ಪ ದಿನ ನಿಮ್ಮನ್ನು ಮಾತಾಡ್ಸೋದು ಕಡಿಮೆ ಮಾಡೋದು, ಇಗ್ನೋರ್ ಮಾಡೋದು, ಆ ಥರ ಮಾಡ್ತಾರೆ.
ನಿಮ್ಗೂ ಈ ವ್ಯಕ್ತಿ ಮನಸ್ಸಲ್ಲಿ ಏನಿದೆ ಆ ಥರ ಅನ್ನಿಸ್ತಾ ಇದೆ. ಎಷ್ಟೋ ಸರಿ ನೀವು ಮೂವ್ ಆನ್ ಆಗಬೇಕು ಆ ಥರ ಅನ್ಕೋತೀರಾ, ಆದರೆ ಮನಸ್ಸು ಒಪ್ತಾ ಇಲ್ಲ. ಆ ವ್ಯಕ್ತಿ ಜೀವನದಲ್ಲಿ ಯಾರೂ ಇಲ್ಲ ಅನ್ನೋದು ಗೊತ್ತಿದೆ ನಿಮಗೆ. ಯಾಕೆಂದರೆ ಅವರು ಎಲ್ಲ ಹೇಳ್ಕೊತಾರೆ, ಪ್ರತಿ ವಿಷಯನೂ ನಿಮ್ಮ ಜೊತೆ ಚರ್ಚೆ ಮಾಡ್ತಾರೆ. ಅದೇ ಸ್ವಲ್ಪ ಧೈರ್ಯ ಕೊಡ್ತಾ ಇದೆ ನಿಮಗೆ. ಒಂದಲ್ಲ ಒಂದಿನ ಆ ವ್ಯಕ್ತಿ ಒಪ್ಕೋತಾರೆ ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಕಾರ್ಡ್ಸ್ ನೋಡೋಣ, ಅಲ್ಲಿಂದ ಒಂದು ಕ್ಲಾರಿಟಿ ನೋಡೋಣ. ಒರಾಕಲ್ ಕಾರ್ಡ್ಸಿಂದ ಕೆಲವು ಮೆಸೇಜ್ಗಳು ನೋಡೋಣ ಏನಿದೆ ಅಂತ. ಇಲ್ಲಿ conclusions are within reach, a new romantic cycle begins. ಮತ್ತೊಂದು your dreams need a practical plan. ಮತ್ತೊಂದು your hard work is paying off, it is time to release negativity. ಮತ್ತೊಂದು bring love into this situation, it is time to take action. ಇಲ್ಲಿ ಏನೇನು ಬರ್ತಾ ಇದೆ, ಎಲ್ಲ ಸರಿಯಾಗುವ ಒಂದು ಸಮಯ ಇದೆ. ಇಲ್ಲಿ ಒಂದು ಲೋ ಎನರ್ಜಿ ಇರೋದ್ರಿಂದ ಗ್ರೋತ್ ರೇಟ್ ಸ್ಲೋ ಇದೆ ಅಂತ ನಾನು ಹೇಳಿದೆ. A new romantic cycle begins ಆ ಥರ ಇದೆ. ನಿಮ್ಮ ಕನಸುಗಳು ಏನೇನಿದೆ ಅದಕ್ಕೆಲ್ಲ ಕೆಲವು ಪ್ರಾಕ್ಟಿಕಲ್ ಆಗಿ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ ನೀವು ಅನ್ನೋದು ಬಂದಿದೆ. ಇಷ್ಟು ದಿನ ಆ ಫ್ರೆಂಡ್ಶಿಪ್ಗೆ ನೀವು ಎಫರ್ಟ್ಸ್ ಹಾಕಿದ್ದೀರಾ, ಟೈಮ್ ಹಾಕಿದ್ದೀರಾ. ಈ ಒಂದು ಹಾರ್ಡ್ ವರ್ಕ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅನ್ನೋದಿದೆ. ಯಾವುದೇ ನೆಗೆಟಿವಿಟಿ ಇರಲಿ, ನಾನು ಮೂವ್ ಆನ್ ಆಗಬೇಕು, ಈ ವ್ಯಕ್ತಿ ಮನಸ್ಸಲ್ಲಿ ಏನಿದೆ, ನಾನು ಮೂವ್ ಆನ್ ಆಗಬೇಕು, ಆ ಥರ ಎಲ್ಲ ನಿಮ್ಮ ಮನಸ್ಸಲ್ಲಿ ಏನೇನೋ ನೆಗೆಟಿವಿಟಿಗಳಿದೆ, ಅದನ್ನೆಲ್ಲ ಬಿಟ್ಟು ಮುಂದೆ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಆದರೂ ಮನಸ್ಸಲ್ಲಿ ನಿಮಗೆ ಪಾಸಿಟಿವ್ನೆಸ್ ಇದೆ, ಖಂಡಿತ ಒಂದು ದಿವಸ ಈ ವ್ಯಕ್ತಿ ಒಪ್ಕೋತಾರೆ ಅನ್ನೋ ಒಂದು ಪಾಸಿಟಿವಿಟಿ ಇದೆ. ಆದ್ದರಿಂದ ಈ ಸಿಚುವೇಶನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮುಂದೆ ನೀವೊಂದಿನ ಕನೆಕ್ಟ್ ಆಗಬಹುದು. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.